ಹಾಯ್ ಎಲ್ರಿಗೂ ನಮಸ್ಕಾರ. ಶ್ರೀ ಗೋಕರ್ಣ ಕ್ಷೇತ್ರ ಅಂತ ಈ ಒಂದು ದೇವಾಲಯ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲಿ ಒಂದು ಈ ಒಂದು ದೇವಾಲಯವನ್ನು ನಾವು ನೋಡ್ಬೋದು. ನೀವೇನು ಮಂಗಳೂರು ಬರ್ತಿರಲ್ಲ, ಮಂಗಳೂರು ಬರ್ತಿದ್ದಂಗೆ ಸಿಟಿ ಮಧ್ಯದಲ್ಲಿ ಈ ಒಂದು ದೇವಾಲಯ ಇರುವುದು ನಾವು ನೋಡಬಹುದು. ಕುದ್ರೋಳಿನ ಒಂದು ಪ್ರದೇಶದಲ್ಲಿ ಈ ಒಂದು ದೇವಾಲಯ ಇರುವುದನ್ನು ನಾವು ನೋಡಬಹುದು. ಈ ಒಂದು ಕುದ್ರೋಳಿ ಗೋಕರ್ಣನಾಥ ದೇವಾಲಯವನ್ನು ನಾವು ಕರ್ನಾಟಕದ ಗೋಲ್ಡನ್ ಟೆಂಪಲ್ ಅಂತೇಳಿ ಕರಿತೀವಿ. ನೀವು ನೋಡ್ಬೋದು, ಈ ದೇವಸ್ಥಾನ ಏನಿದೆಯಲ್ಲ, ಈ ದೇವಸ್ಥಾನ ಪೂರ್ತಿ ಇದೇ ಥರ ಗೋಲ್ಡನ್ ಕಲರಲ್ಲಿ ಕೆತ್ತನೆ ಆಗಿರೋದ್ರಿಂದ ಇದನ್ನು ನಾವು ಗೋಲ್ಡನ್ ಟೆಂಪಲ್ ಅಂತೇಳಿ ಕರಿತೀವಿ. ನೀವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ಶಿರಡಿ ಸಾಯಿಬಾಬಾ ಒಂದು ಮಂದಿರ ಇರೋದನ್ನು ಗಮನಿಸಬಹುದು. ಹಾಗೆ ಹನುಮಾನ್ ಮಂದಿರನೂ ಕೂಡ ಇಲ್ಲಿ ನೀವು ಗಮನಿಸಬಹುದು. ಹಾಗೆ ಕೃಷ್ಣ ಮಂದಿರ ಆಗಿರ್ಬೋದು. ಹೀಗೆ ಹಲವಾರು ದೇವಾಲಯಗಳು ಈ ಒಂದು ಕುದ್ರೋಳಿ ಅನ್ನೋ ಒಂದು ಪ್ರದೇಶದಲ್ಲಿ, ಈ ಕುದ್ರೋಳಿ ಗೋಕರ್ಣನಾಥ ಅನ್ನೋ ಒಂದು ದೇವಾಲಯದಲ್ಲಿ ಈ ಎಲ್ಲ ದೇವಾಲಯಗಳನ್ನು ಒಂದೇ ಸ್ಥಳದಲ್ಲಿ ನೋಡಬಹುದು. ಇದಷ್ಟೇ ಅಲ್ಲದೆ ಇದು ಗಣಪತಿ ದೇವಾಲಯ ಆಗಿರ್ಬೋದು. ಇದು ಒಳಗಡೆ ಬರ್ತಕ್ಕಂಥ ದೇವಾಲಯ, ಗಣಪತಿ, ಸುಬ್ರಹ್ಮಣ್ಯ, ಅನ್ನಪೂರ್ಣೇಶ್ವರಿ ಇವೆಲ್ಲ ಒಳಗಡೆ ಬರ್ತಕ್ಕಂಥ ದೇವಾಲಯ. ಈಗ ನೀವು ಶಿರಡಿ ಸಾಯಿಬಾಬಾ, ಹನುಮಾನ್ ಏನು ನೋಡಿದ್ರಲ್ಲ, ಇವೆಲ್ಲ ಹೊರಾಂಗಣದಲ್ಲಿ. ಯಾಕಂದರೆ ಒಳಗಡೆ ವಿಡಿಯೋ ಮಾಡೋಕೆ ಅಲಾವ್ ಇರೋದಿಲ್ಲ, ಹೀಗಾಗಿ ಹೊರಗಡೆ ಮಾತ್ರ ಮಾಡಿರ್ತೀನಿ. ಒಳಗಡೆ ಯಾರಿಗೂ ಅಂದರೆ ಯಾರಿಗೂ ವಿಡಿಯೋ ಮಾಡೋಕೆ ಅಲಾವ್ ಇರೋದಿಲ್ಲ. ಹೀಗಾಗಿ ಒಳಗಡೆ ಇರ್ತಕ್ಕಂಥ ದೇವಾಲಯಗಳಂದರೆ ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಈ ಮುಂತಾದ ದೇವಾಲಯಗಳು ಈ ಶಿ ದೇವಾಲಯದ ಒಳಗಡೆ ಇದ್ದಾವೆ. ಹೀಗಾಗಿ ಒಳಗಡೆ ವಿಡಿಯೋ ಮಾಡೋಕೆ ಅಲಾವ್ ಇರೋದಿಲ್ಲ. ಎಲ್ಲ ದೇವಾಲಯಗಳು ನೀವು ಒಂದೇ ಸ್ಥಳದಲ್ಲಿ ನೋಡ್ಬೋದು. ನೀವೇನೀಗ ನೋಡ್ತಾ ಇದ್ದಲ್ಲ, ಇದೇ ಶಿವ ಶಿವನಿಗೆ ಪ್ರಸಿದ್ಧಿಯಾದಂಥ ದೇವಾಲಯ, ಗೋಕರ್ಣನಾಥ್ ಶಿವನಿಗೆ ಪ್ರಸಿದ್ಧಿಯಾದಂಥ ದೇವಾಲಯ ಇದೆ ನೋಡಿ. ಈ ದೇವಾಲಯನ ಶ್ರೀ ನಾರಾಯಣ ಗುರುಗಳು, ಇವರೇ ಶ್ರೀ ನಾರಾಯಣ ಗುರುಗಳು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಈ ಒಂದು ದೇವಾಲಯವನ್ನು ಸ್ಥಾಪನೆ ಮಾಡಿದರು ಅಂತ ಹೇಳ್ಬೋದು. ಅಂದರೆ ಕೇರಳ ಶೈಲಿಯಲ್ಲಿ ಈ ನಾರಾಯಣ ಗುರುಗಳು ಆಗಿನ ಕಾಲದಲ್ಲಿ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಈ ಒಂದು ದೇವಾಲಯವನ್ನು ಸ್ಥಾಪನೆ ಮಾಡಿದರು ಅಂತ ಹೇಳ್ಬೋದು. ನೀವು ಈಗೇನು ನೋಡ್ತಾ ಇದ್ದೀರಲ್ಲ, ಇದು ಹೊರಗಡೆಯ ಒಂದು ಚಿತ್ರ, ಅಂದರೆ ಹೊರಗಡೆ ಇರ್ತಕ್ಕಂಥ ಒಂದು ದೇವಾಲಯ ಇದು. ಒಳಗಡೆ ವಿಡಿಯೋ ಮಾಡೋಕೆ ಅಲಾವಿಲ್ಲ, ಹೀಗಾಗಿ ನಾವು ಹೊರಗಡೆನ ತೋರಿಸ್ತೇನೆ ನಿಮಗೆ. ಈ ಒಂದು ದೇವಾಲಯ ಈಗೇನು ನೀವು ಕಾಣ್ತಿದಲ್ಲ, ಈ ಗೋಲ್ಡನ್ ಕಲರು, ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಪ್ರಧಾನಿಗಳಾದಂಥ ಮಾಜಿ ರಾಜೀವ್ ಗಾಂಧಿ ಅವರು ಉದ್ಘಾಟನೆ ಮಾಡಿದಂಥದ್ದು ಒಂದು. ಇದನ್ನು ಏನು ಕೆತ್ತನೆ ಮಾಡಿದಾರಲ್ಲ ಇದು ಹೊರಗಡೆ, ಇದು ಮುಂಚೆ ಇರಲಿಲ್ಲ. ಈಗ ಹತ್ತೊಂಬತ್ತು ತೊಂಬತ್ತೊಂದರ ನಂತರ ನೀವು ಇದನ್ನು ನೋಡ್ಬೋದು. ಅದಕ್ಕಿಂತ ಮುಂಚೆ ಒಳಗಡೆ ಈ ಆಗಲೇ ನೋಡಿದಾರಲ್ಲ ಶಿವನ ಒಂದು ಗೋಕರ್ಣ ದೇವಾಲಯ, ಅದು ಮಾತ್ರ ಇತ್ತು. ಇದು ಇವಾಗ ಉದ್ಘಾಟನೆ ಆಗಿದೆ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಇದು ಗೋಲ್ಡನ್ ಟೆಂಪಲ್ ಅಂತ ಏನು ಕರಿತಾ ಇದ್ದೀನಲ್ಲ ಇದು.
ಈ ಹೊರಾಂಗಣ ಏನು ಇದೆಯಲ್ಲ, ಈ ಒಂದು ದೇವಾಲಯ ದ್ರಾವಿಡ ಶೈಲಿಯಲ್ಲಿ ಕೆತ್ತನೆ ಆಗಿದೆ ಅಂತ ಹೇಳ್ಬೋದು. ಬ್ರ ನಾರಾಯಣ ಗುರುಗಳು ಏನು ಒಂದು ಗೋಕರ್ಣ ದೇವಾಲಯವನ್ನು ಸ್ಥಾಪನೆ ಮಾಡಿದಾರಲ್ಲ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ, ಅದು ಕೇರಳ ಶೈಲಿಯಲ್ಲಿ ಇತ್ತು. ಅವಾಗ ಸ್ಥಾಪನೆ ಮಾಡಿದ ಕೇರಳ ಶೈಲಿಯಲ್ಲಿ ಇತ್ತು, ಇವಾಗ ಕೂಡ ಅದೇ ಇದೆ. ಬಟ್ ಇದೇನು ಹೊರಾಂಗಣ ಇದೆಯಲ್ಲ, ಈಗೇನಿದು ಕೆತ್ತನೆ ಆಗಿದೆಯಲ್ಲ, ಇದು ಮಾತ್ರ ದ್ರಾವಿಡ ಶೈಲಿಯಲ್ಲಿ ಕೆತ್ತನೆ ಆಗಿದೆ ಅಂತ ಹೇಳ್ಬೋದು. ನೀವು ನೋಡ್ತಿರುವಂಥ ಇದೆಲ್ಲ ಹೊರಾಂಗಣ ಎಲ್ಲ, ಇದೆಲ್ಲ ಇವಾಗ ಆಗಿರ್ತಕ್ಕಂಥ ಒಂದು ದೇವಾಲಯ. ಈ ಕುದ್ರೋಳಿ ಅನ್ನೋ ಪ್ರದೇಶ ಇದೆಯಲ್ಲ, ಇದು ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ಈ ಪ್ರದೇಶದಲ್ಲಿ ಕುದುರೆಗಳನ್ನು ಇಡ್ತಿದ್ರು. ಸೊ ಹಾಗಾಗಿ ಈ ಕುದುರೆಗಳನ್ನು ಇಡುವಂಥ ಈ ಸ್ಥಳವನ್ನು ಕುದುರೆ ಒಳ್ಳೆ ಅಂತೇಳಿ ಕರೀತಾರೆ. ಅದು ಕಾಲಕ್ರಮೇಣವಾಗಿ ಕುದ್ರೋಳಿ ಆಯಿತು ಅಂತಲೂ ಹೇಳ್ಬೋದು. ಈ ಒಂದು ದೇವಾಲಯ ಮಂಗಳೂರು ದಸರಾ ಅನ್ನೋ ಒಂದು ಉತ್ಸವ ಇದೆಯಲ್ಲ, ಮಂಗಳೂರು ದಸರಾ ಹಬ್ಬಕ್ಕೆ ಹೆಚ್ಚು ಪ್ರಸಿದ್ಧಿ ಪಡೆದಂಥ ದೇವಾಲಯ ಅಂತಲೂ ಕೂಡ ಹೇಳಬಹುದು. ತುಂಬ ಸುಂದರವಾಗಿರುವಂಥ ಈ ಒಂದು ದೇವಾಲಯನ ಆದಷ್ಟು ಎಲ್ಲರೂ ಭೇಟಿ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಸುಂದರವಾಗಿದೆ. ನೀವು ನೋಡ್ತಿರ್ಬೋದು, ಇದು ಹೊರಾಂಗಣ ಏನಿದೆಯಲ್ಲ, ಹೊರಾಂಗಣ ಆಗಿರ್ಬೋದು, ಒಳಾಂಗಣ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದಷ್ಟು ಬೇಗ ಎಲ್ಲರೂ ಭೇಟಿ ಮಾಡಿ ಅಂತ ಹೇಳ್ತೀನಿ. ಸೊ ಫೈನಲಿ ಈ ಒಂದು ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅನ್ನ ಸಂತರ್ಪಣವನ್ನು ಕೂಡ ಮಾಡ್ತಾರೆ. ಬಂದಂಥ ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಕೂಡ ಸ್ವೀಕರಿಸ್ಬೋದು. ಸೊ ಫೈನಲಿ ಆ ಗೋಕರ್ಣನಾಥ ದೇವಾಲಯ, ಆ ಶಿವ ಎಲ್ಲರಿಗೂ ಒಳ್ಳೆಯದೇ ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.